ಜನವರಿ ಇಪ್ಪತ್ತೆಂಟರಂದು ಚಿತ್ರದುರ್ಗದಲ್ಲಿ ಶೋಷಿತ ಸಮುದಾಯಗಳ ಒಕ್ಕೂಟದ ಬೃಹತ್ ಸಮಾವೇಶ ನಡೆಸಲು ನಿರ್ಧಾರವಾಗಿದೆ. ಈ ಬಗ್ಗೆ Bengaluru ಇನಲ್ಲಿ ಜಂಟಿ ಮಾಧ್ಯಮ ಗೋಷ್ಠಿ ನಡೆಸಿದಂತಹ ಒಕ್ಕೂಟದ ನಾಯಕರಾದ ದಲಿತ ಮುಖಂಡ ಮಾವಳ್ಳಿ ಶಂಕರ್, ಕುರುಬ ಸಂಘದ ಮಾಜಿ ಅಧ್ಯಕ್ಷರಾಗಿರುವಂತಹ ಕೆಎಂ ರಾಮಚಂದ್ರಪ್ಪ ಹಾಗೂ ಇನ್ನಿತರ ಮುಖಂಡರು ಸಮಾವೇಶದಲ್ಲಿ ಮಾಹಿತಿ ನೀಡಿದರು. ಚಿತ್ರದುರ್ಗದಲ್ಲಿ ಬೃಹತ್ ಸಮಾವೇಶ ಮಾಡ್ತಾ ಇದ್ದೀವಿ. ಸಮಾವೇಶದಲ್ಲಿ ಶೋಷಿತ ಸಮುದಾಯಗಳ ಹಲವಾರು ಹಕ್ಕೊತ್ತಾಯಗಳನ್ನು ಮಾಡ್ತೇವೆ. ಕೇಂದ್ರ ಸರ್ಕಾರ ಬಲಿಷ್ಠರಿಗೆ ಮೀಸಲಾತಿ ಕೊಟ್ಟಿದೆ, ಶೇಕಡ ಹತ್ತರಷ್ಟು ಮೀಸಲಾತಿಯನ್ನ ನೀಡಿದೆ. ಇದನ್ನ ರದ್ದುಪಡಿಸುವಂತೆ ನಮ್ಮ ಒತ್ತಾಯವಿದೆ ಅಂದರು. ಇದೇ ವೇಳೆ ಮಾತನಾಡಿದ ಕುರುಬ ಸಂಘದ ಮಾಜಿ ಅಧ್ಯಕ್ಷ ರಾಮಚಂದ್ರಪ್ಪ, ಶೋಷಿತರಿಗೆ ಕೈತಪ್ಪುತ್ತಿರುವ ಸೌಲಭ್ಯಗಳ ಬಗ್ಗೆ ನಮ್ಮ ಜನರಿಗೆ ಮನವರಿಕೆ ಮಾಡ್ತೇವೆ. ನಮ್ಮ ಸಮುದಾಯಗಳಿಗೆ ಆಗುತ್ತಿರುವ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡಬೇಕಿದೆ. ಹೀಗಾಗಿ ಈ ಬೃಹತ್ ಸಮಾವೇಶವನ್ನ ಮಾಡಿ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು.
Cabinet minister.
ಜಂಟಿ ಸುದ್ದಿಗೋಷ್ಠಿಯಲ್ಲಿ ಕುರುಬರ ಸಂಘದ ಅಧ್ಯಕ್ಷ ಈರಣ್ಣ ಅನಂತನಾಯಕ್ ಹಾಗೂ ಅಬ್ದುಲ್ ಮನನ್ ಸೇಠ್ ಭಾಗಿಯಾಗಿದ್ರು.
ಪಾಷಾ ಹೋಗಿದ್ದಾರೆ ನಿನ್ನೆ.
ನಿನ್ನೆ ಇದ್ರಲ್ಲ ಅಲ್ಲೇ ಇದರಲ್ಲಿ ಸಂಘದಲ್ಲಿ ಇದ್ರು.
ಲಾಸ್ಟ್ ಆನ್ the way ಸಿಕ್ಕಿದ ಶಿರಾದ ಹತ್ರ.
ನಾನು
ಟೂ ಟೈಮ್ಸ್ ಇದ್ರ ಸಹ ವಕ್ಫ್ ಚೇರ್ಮನ್.
ಹಾಂ, ಟೂ ಟರ್ಮ್ಸ್
ಹ್ಮ್ ನೀ ಅಲ್ಲಿ ಬಿಲ್ಡಿಂಗ್ ಅಲ್ಲಿ ಯಾವಾಗ ಆಗಿದ್ದು?
ಕ್ಯಾಬಿನೆಟ್ ಮಿನಿಸ್ಟರ್.
ನಾವೆಲ್ಲ ಒಂದಾಗುವ ಮೂಲಕ ಸಂವಿಧಾನದ ಹಕ್ಕುಗಳನ್ನು ನಾವು ಪಡ್ಕೊಳ್ಳೋದಕ್ಕೆ ನಾವು ತಯಾರಾಗಿದ್ದೀವಿ. ಆ ಹಿನ್ನೆಲೆಯಲ್ಲಿ ಈ ಸಮಾವೇಶ ಒಂದು ದೊಡ್ಡ ಹೆಜ್ಜೆ ಆಗಲಿದೆ. ಸುಮಾರು ಹತ್ತು ಲಕ್ಷಕ್ಕೂ ಮೇಲ್ಪಟ್ಟು ಅಲ್ಲಿ ಸಮಾವೇಶದಲ್ಲಿ ಜನರು ಪಾಲ್ಗೊಳ್ಳುವ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೀವಿ. ಈಗಾಗಲೇ ಆ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸಗಳು ನಡೆದಿದ್ದಾವೆ. ಸೊ ಹಾಗಾಗಿ ನಮ್ಮ ಈ ಹಕ್ಕೊತ್ತಾಯಗಳು ಏನಿದೆ ಅದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು, ಕೇಂದ್ರನೂ ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿ, ಜನತಂತ್ರ ಉಳಿದ್ರೆ ಮಾತ್ರ ಸಂವಿಧಾನ ಉಳಿತೈತೆ ಮತ್ತು ಸಾಮಾಜಿಕ ನ್ಯಾಯ ಉಳಿತೈತೆ. ಆದರೆ ಮನುವಾದಿ ಧರ್ಮತಂತ್ರದಲ್ಲಿ ಶೋಷಿತ ಜಾತಿಗಳ ಪರಿಸ್ಥಿತಿ ಎಷ್ಟು ಹೀನಾಯವಾಗಿತ್ತು, ಹಿಂದೆ ಏನಾಗಿತ್ತು ಅನ್ನೋದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಸೊ ಆ ಹಿನ್ನೆಲೆಯಲ್ಲಿ ಈ ಧರ್ಮತಂತ್ರದ ಏನು ಒಂದು ಸಂಚಿದೆ, ಒಂದು ಹುನ್ನಾರ ಇದೆ, ಇದನ್ನು ನಮ್ಮ ಸಮುದಾಯಗಳು ಅರ್ಥ ಮಾಡಿಕೊಂಡಿದ್ದಾವೆ. ಈಗಾಗಲೇ ದೇಶದಲ್ಲಿ ಎದ್ದಿರುವಂಥ ಈ ಸಮೂಹ ಸನ್ನಿ ಏನಿದೆ, ಇದಕ್ಕೆ ಉತ್ತರವಾಗಿ ಈ ಸಮಾವೇಶ ಕೊಡುತ್ತೆ ಅನ್ನುವಂಥ ಒಂದು ವಿಚಾರವನ್ನು ತಮ್ಮ.
ಈ ಸಮಾವೇಶವು ನಮ್ಮ ಒಂದು ಬೇಡಿಕೆಗಳು, ನಮ್ಮ ಹಕ್ಕೊತ್ತಾಯಗಳನ್ನು ಏನೀಗ ಮಾವಳ್ಳಿ ಶಂಕರ್ ಅವರು ಹೇಳಿದ್ರು, ಆ ಹಕ್ಕೊತ್ತಾಯಗಳನ್ನು ಮಾಡುವುದರ ಜೊತೆಗೆ ನಾವು ಸಂಘಟಿತರಾಗಬೇಕು, ನಮ್ಮ ಜನರನ್ನ ಸ್ವಲ್ಪ ಜಾಗೃತಿ ಮೂಡಿಸ್ಬೇಕು ಅಂತ ಅನ್ನೋ ಒಂದು ವಿಷಯದಲ್ಲಿ ನಾವು ಬಹಳ ಒತ್ತು ಕೊಡ್ತಾ ಇದ್ದೀವಿ. ಈ ವಿಷಯದಲ್ಲಿ ನಮ್ಮ ಈ ಶೋಷಿತ ಸಮುದಾಯದ ಜನ ಬಹಳ ಮುಗ್ಧರಿದ್ದಾರೆ. ಅವರಿಗೆ ಏನು ಸವಲತ್ತುಗಳು ನಮ್ಮಿಂದ ಕೈ ಜಾರ ಹೋಗ್ತಿದಾವೆ, ಏನು ಸವಲತ್ತುಗಳು ನಮಗೆ ಸಿಗಬೇಕಾಗಿದೆ, ಆ ಒಂದು ಬ ಅದರ ಬಗ್ಗೆ ಕಿಂಚಿತ್ತೂ ಅವರಿಗೆ ಮಾಹಿತಿ ಇಲ್ಲ. ಆ ಮಾಹಿತಿಯನ್ನು ಅವರು ಕೊಡೋದ್ರ ಜೊತೆಗೆ ಈತ ಒಂದು ಸಂಘಟನೆ ಎಲ್ಲ ಜಾತಿಗಳನ್ನ ಸೇರಿ ಶೋಷಿತ ಸಮುದಾಯದ ಎಲ್ಲ ಜಾತಿಗಳು, ಸುಮಾರು ಹಿಂದುಳಿದ ಜಾತಿಯ ಎರಡು ನೂರಕ್ಕಿಂತ ಹೆಚ್ಚಿಗೆ ಇರ್ತಕ್ಕಂತಹ ಜಾತಿಗಳು ಮತ್ತು ಅದರ ಉಪಜಾತಿಗಳು ಮತ್ತು ಪರಿಶಿಷ್ಟ ಜಾತಿಯ ಸುಮಾರು ನೂರ ಒಂದು ಜಾತಿಗಳು ಮತ್ತು ಅದರ ಉಪಜಾತಿಗಳು, ಅದರ ಜೊತೆಗೆ ಪರಿಶಿಷ್ಟ ಪಂಗಡದ ಐವತ್ತ ಒಂದು ಜಾತಿ ಮತ್ತು ಅದರ ಜೊತೆಗೆ ಅದರ ಉಪಜಾತಿಗಳು, ಈ ಒಂದು ಸಮಾವೇಶವನ್ನ ಮಾಡಲು ಉದ್ದೇಶಿಸಿರುವಂಥದ್ದು ನಮ್ಮ ಹಕ್ಕೊತ್ತಾಯಗಳ ಜೊತೆಗೆ ಈಗ ಏನು ಹೇಳಿದೆ, ನಾನು ಸಂಘಟನೆಯನ್ನು ಬಲಪಡಿಸಬೇಕು, ನಮಗೆ ಆಗುವಂಥ ಅನ್ಯಾಯಗಳ ವಿರುದ್ಧ ನಾವು ಸಂಘಟಿತರಾಗಿ ಹೋರಾಟ ಮಾಡುವಂಥ ಒಂದು ಬಲಿಷ್ಠ ಸಂಘಟನೆ ಇದಾಗಬೇಕು ಅಂತ ಅನ್ನೋ ಕನಸನ್ನು ನಾವು ಕಾಣ್ತಿದ್ದೇವೆ. ಆ ದೃಷ್ಟಿಯಲ್ಲಿ ಈ ಸಮಾವೇಶದ ಮುಖಾಂತರ ನಮ್ಮ ಜನರನ್ನ ಜಾಗೃತಿ ಮೂಡಿಸೋದ್ರ ಜೊತೆಗೆ ನಮ್ಮ ಒತ್ತಾಯಗಳಿರ್ತವೆ.